ನಮಸ್ತೆ ವೀಕ್ಷಕರೇ, nithya dhwaniಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಭಾರತೀಯ ಸಂಪ್ರದಾಯದಲ್ಲಿ ಎಷ್ಟೊಂದು ಸುಂದರ ಪದ್ಧತಿಗಳಿವೆ ಅಲ್ಲವೇ? ಅವುಗಳಲ್ಲಿ ಒಂದು ಕಾಲಿಗೆ ಕಾಲ್ಗೆಜ್ಜೆಯನ್ನ ಧರಿಸುವುದು. ಆದರೆ ಈಗಿನ ಜಮಾನದಲ್ಲಿ ಇದು ಕೇವಲ ಒಂದು ಫ್ಯಾಷನ್ ಎಂದು ನಾವು ಭಾವಿಸುತ್ತೇವೆ. ಆದರೆ ಗೆಜ್ಜೆಯ ಹಿಂದೆ ಅಡಗಿರುವ ರಹಸ್ಯಗಳು ನಿಮಗೆ ಗೊತ್ತೇ? ಇದು ಕೇವಲ ಒಂದು ಆಭರಣವಲ್ಲ, ಅದಕ್ಕೂ ಮೀರಿದ ಆಳವಾದ ಅರ್ಥವನ್ನ ಹೊಂದಿದೆ. ಕಾಲಿಗೆ ಕಾಲ್ಗೆಜ್ಜೆಯನ್ನ ಧರಿಸುವುದರ ಹಿಂದಿನ ಮಹತ್ವವಾದರೂ ಏನು, ಇದರಿಂದ ಸಿಗುವಂತಹ ಪ್ರಯೋಜನವಾದರೂ ಏನು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. nithya dhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಪ್ರಾಚೀನ ಕಾಲದಲ್ಲಿಯೂ ನಮ್ಮ ಹಿರಿಯರು ಯಾವುದೇ ಒಂದು ಪದ್ಧತಿಯನ್ನ ಸುಮ್ಮನೆ ಅನುಸರಿಸುತ್ತಿರಲಿಲ್ಲ. ಪ್ರತಿಯೊಂದು ಆಚರಣೆಯ ಹಿಂದೆ ವೈಜ್ಞಾನಿಕ, ಧಾರ್ಮಿಕ ಮತ್ತು ಆರೋಗ್ಯಕರ ಕಾರಣಗಳು ಇದ್ದೇ ಇರುತ್ತಿತ್ತು. ಗೆಜ್ಜೆಯ ವಿಷಯದಲ್ಲಿಯೂ ಕೂಡ ಅದು ಸತ್ಯವಾಗಿದೆ. ವೀಕ್ಷಕರೇ, ನಮ್ಮ ಸನಾತನ ಧರ್ಮದಲ್ಲಿ ಪ್ರತಿಯೊಂದು ಆಚರಣೆಯ ಹಿಂದೆ, ಪ್ರತಿಯೊಂದು ಸಂಪ್ರದಾಯದ ಹಿಂದೆ ಒಂದೊಂದು ಮಹತ್ವಗಳು ಇದ್ದೇ ಇರುತ್ತದೆ. ಹಾಗೆ ಕಾಲ್ಗೆಜ್ಜೆಯ ಮಹತ್ವವು ಕೂಡ ತುಂಬ ಆಳವಾಗಿ ಇರುವಂಥದ್ದು. ಈ ಕಾಲ್ಗೆಜ್ಜೆಯನ್ನ ಕಾಲಿಗೆ ಧರಿಸುವುದರ ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಮಹತ್ವವನ್ನು ನಾವು ನೋಡೋದಾದರೆ, ಗೆಜ್ಜೆ ಎಂದರೆ ಕೇವಲ ಸದ್ದು ಮಾಡುವ ಆಭರಣವಲ್ಲ, ಅದರ ನಾದಕ್ಕೆ ದಿವ್ಯವಾದ ಶಕ್ತಿ ಇದೆ ಎಂದು ನಮ್ಮ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಗೆಜ್ಜೆಯ ನಾದವು ಒಂದು ಪವಿತ್ರ ಮಂತ್ರದಂತೆ ಕೆಲಸ ಮಾಡುತ್ತದೆ. ಅದು ದೇವರನ್ನ ಆಹ್ವಾನಿಸುತ್ತದೆ ಮತ್ತು ನಮ್ಮ ಮನಸ್ಸನ್ನ ಪೂಜೆಗೆ ಸಿದ್ಧಪಡಿಸುತ್ತದೆ. ನೃತ್ಯವನ್ನ ಮಾಡುವಾಗ ನೃತ್ಯಗಾರರು ತಮ್ಮ ಕಾಲಿಗೆ ಕಾಲ್ಗೆಜ್ಜೆ ಧರಿಸುವುದು ಕೇವಲ ತಾಳಕ್ಕಾಗಿ ಅಲ್ಲ, ಅದು ತಮ್ಮ ನೃತ್ಯವನ್ನ ದೇವರಿಗೆ ಅರ್ಪಿಸುವ ಒಂದು ಮಾರ್ಗ. ಆ ನಾದವು ಇಡೀ ವಾತಾವರಣವನ್ನ ಪವಿತ್ರಗೊಳಿಸಿ ನೃತ್ಯಗಾರರು ದೈವಿಕ ಲೋಕದಿಂದ ಸಂಪರ್ಕ ಸಾಧಿಸಲು ಸಹಾಯ ಮಾಡುತ್ತದೆ ಎಂದು ನಮ್ಮ ಪೂರ್ವಜರು ಹೇಳುತ್ತಾರೆ. ಹಾಗೆ ಇದೇ ರೀತಿ ಶಾಸ್ತ್ರಗಳಲ್ಲಿಯೂ ಕೂಡ ಇದು ಉಲ್ಲೇಖ ಇರುವಂಥದ್ದು. ಗೆಜ್ಜೆಯ ಇನ್ನೊಂದು ಮಹತ್ವದ ಅಂಶವೆಂದರೆ ಅದು ನಮ್ಮ ಸುತ್ತಲಿನ ನಕಾರಾತ್ಮಕ ಶಕ್ತಿಯನ್ನ ದೂರ ಮಾಡುತ್ತದೆ. ನಮ್ಮ ಹಿರಿಯರು ಹೇಳುವಂತೆ ಮನೆಗೆ ಬಂದಾಗ ಅಥವಾ ಹೊರಗೆ ಹೋಗುವಾಗ ಗೆಜ್ಜೆಯ ನಾದವು ಕೆಟ್ಟ ಕಣ್ಣು ಮತ್ತು ದುಷ್ಟಶಕ್ತಿಗಳ ಪ್ರಭಾವವನ್ನು ಕಡಿಮೆ ಮಾಡುತ್ತದೆ. ಇದು ಒಂದು ರೀತಿಯ ರಕ್ಷಣಾ ಕವಚವಾಗಿ ಕಾರ್ಯವನ್ನ ಮಾಡುತ್ತದೆ. ವೀಕ್ಷಕರೇ, ಗೆಜ್ಜೆಯ ಇನ್ನೊಂದು ವಿಶೇಷ ಏನೆಂದರೆ ಇದು ಶುಭ ಮತ್ತು ಸಮೃದ್ಧಿಯ ಸಂಕೇತ. ಹೊಸದಾಗಿ ಮದುವೆಯಾಗಿ ಮನೆಗೆ ಬರುವಾಗ ವಧು ಗೆಜ್ಜೆಯನ್ನ ಧರಿಸಿ ಮನೆಗೆ ಪ್ರವೇಶಿಸುವ ಪದ್ಧತಿ ಏಕೆ ಇದೆ ಎಂದು ನಿಮಗೆ ತಿಳಿದಿದೆಯಾ? ಆ ಗೆಜ್ಜೆಯ ಮಧುರವಾದ ಧ್ವನಿ ಹೊಸ ಮನೆಗೆ ಸಂತೋಷ, ಸಂಪತ್ತು ಮತ್ತು ಸಮೃದ್ಧಿಯನ್ನ ತರುತ್ತದೆ ಎಂದು ನಂಬಲಾಗಿದೆ. ಇದು ಹೊಸ ಜೀವನದ ಶುಭಾರಂಭದ ಒಂದು ಸುಂದರ ಸಂಕೇತವೆಂದು ನಂಬಲಾಗಿದೆ.
ವೀಕ್ಷಕರೇ, ಇನ್ನು ಎರಡನೆಯದಾಗಿ ನೋಡೋದಾದ್ರೆ ಗೆಜ್ಜೆಯನ್ನ ಧರಿಸುವುದರಿಂದ ನಮಗೆ ಸಿಗುವಂತಹ ವೈಜ್ಞಾನಿಕ ಮತ್ತು ಆರೋಗ್ಯಕರ ಪ್ರಯೋಜನಗಳಾದರೂ ಏನು ಅನ್ನೋದನ್ನ ನೋಡೋಣ. ಗೆಜ್ಜೆ ಕೇವಲ ಆಧ್ಯಾತ್ಮಿಕ ಮಹತ್ವ ಮಾತ್ರವಲ್ಲ, ನಮ್ಮ ಪೂರ್ವಜರು ಇದನ್ನ ಆರೋಗ್ಯಕರ ದೃಷ್ಟಿಯಿಂದಲೂ ಧರಿಸುತ್ತಿದ್ದರು. ಇದು ಆಶ್ಚರ್ಯ ಅನಿಸುತ್ತಿದ್ದರೂ ಸತ್ಯವಾದಂತಹ ವಿಚಾರ. ರಕ್ತ ಪರಿಚಲನೆಯನ್ನ ಸುಧಾರಣೆ ಮಾಡುವಂತಹ ಶಕ್ತಿ ಬೆಳ್ಳಿಗೆ ಇದೆ. ಆಯುರ್ವೇದದ ಪ್ರಕಾರ ಗೆಜ್ಜೆ ಸಾಮಾನ್ಯವಾಗಿ ಬೆಳ್ಳಿಯಿಂದ ತಯಾರಿಸಲಾಗುತ್ತದೆ. ಬೆಳ್ಳಿಯು ದೇಹದ ತಾಪಮಾನವನ್ನು ಸಮತೋಲನದಲ್ಲಿ ಇಡುತ್ತದೆ. ಆದರೆ ಮುಖ್ಯವಾಗಿ ಗೆಜ್ಜೆ ಕಾಲಿಗೆ ನಿರಂತರವಾಗಿ ಉಜ್ಜಿದಾಗ ಅದು ಆಕ್ಯುಪ್ರೆಷರ್ ಪಾಯಿಂಟ್ಗಳನ್ನು ಉತ್ತೇಜಿಸುತ್ತದೆ. ಇದು ಕಾಲಿನ ರಕ್ತನಾಳದಲ್ಲಿನ ರಕ್ತ ಪರಿಚಲನೆಯನ್ನು ಹೆಚ್ಚಿಸುತ್ತದೆ. ಇದರಿಂದ ಕಾಲು ಊತ, ನೋವು ಮತ್ತು ಸ್ನಾಯುಗಳ ಸೆಳೆತ ಕಡಿಮೆ ಆಗುತ್ತದೆ ಎಂದು ನಂಬಲಾಗಿದೆ. ಗೆಜ್ಜೆಯ ನಾದವು ಮನಸ್ಸನ್ನ ಶಾಂತಗೊಳಿಸುತ್ತದೆ. ನಿರಂತರವಾದಂತಹ ಲಯಬದ್ಧವಾದಂತಹ ನಾದವು ಮೆದುಳಿನಲ್ಲಿ ಶಾಂತತೆಯನ್ನು ಸೃಷ್ಟಿಸುತ್ತದೆ. ಇದು ಮನಸ್ಸಿನ ಒತ್ತಡವನ್ನು ಕಡಿಮೆ ಮಾಡಿ ಏಕಾಗ್ರತೆಯನ್ನು ಹೆಚ್ಚಿಸುತ್ತದೆ. ಯೋಗ ಮಾಡುವಾಗ ಅಥವಾ ಧ್ಯಾನ ಮಾಡುವಾಗ ಕೂಡ ಗೆಜ್ಜೆಯ ನಾದವು ಬಹಳ ಸಹಾಯಕವಾಗಿರುತ್ತದೆ ಎಂದು ನಂಬಲಾಗಿದೆ. ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ದೇಹದಲ್ಲಿ ಹಲವು ಶಕ್ತಿ ಕೇಂದ್ರಗಳಿವೆ. ಬೆಳ್ಳಿಯು ಭೂಮಿಯಿಂದ ಬರುವ ಋಣಾತ್ಮಕ ಶಕ್ತಿಯನ್ನು ಹೀರಿಕೊಂಡು ಅದನ್ನು ಧನಾತ್ಮಕ ಶಕ್ತಿಯನ್ನಾಗಿ ಪರಿವರ್ತಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಕಾಲಿನ ಮೂಲಕ ದೇಹವನ್ನು ಪ್ರವೇಶಿಸುವ ಋಣಾತ್ಮಕ ಶಕ್ತಿಯನ್ನು ಗೆಜ್ಜೆ ತಡೆದು ನಿಲ್ಲಿಸುತ್ತದೆ. ಇದು ನಮ್ಮ ಶರೀರಕ್ಕೆ ಚೈತನ್ಯ ಮತ್ತು ಉಲ್ಲಾಸವನ್ನು ನೀಡುತ್ತದೆ ಎಂದು ನಂಬಲಾಗುತ್ತದೆ. ವೀಕ್ಷಕರೇ, ಇನ್ನು ಗೆಜ್ಜೆಯನ್ನು ಧರಿಸುವುದರಿಂದ ಅದರಿಂದ ಸಿಗುವಂತಹ ಪ್ರಯೋಜನಗಳು ಮತ್ತು ಲಾಭಗಳನ್ನು ನಾವು ನೋಡೋದಾದರೆ, ಗೆಜ್ಜೆಯ ನಾದವು ಒಬ್ಬ ವ್ಯಕ್ತಿಯ ಉಪಸ್ಥಿತಿಯನ್ನು ಸೂಚಿಸುತ್ತದೆ. ಇದು ವಿಶೇಷವಾಗಿ ಅಸುರಕ್ಷಿತ ಸ್ಥಳಗಳಲ್ಲಿ ಮಹಿಳೆಯರಿಗೆ ಒಂದು ರೀತಿಯ ರಕ್ಷಣೆಯನ್ನು ಒದಗಿಸುತ್ತದೆ. ಇನ್ನು ಗೆಜ್ಜೆಯನ್ನು ಧರಿಸಿ ನಡೆಯುವುದರಿಂದ ಕಾಲಿನ ಸ್ನಾಯುಗಳು ಹೆಚ್ಚು ಸಕ್ರಿಯವಾಗಿ ಕೆಲಸ ಮಾಡುತ್ತದೆ. ಇದು ಸ್ನಾಯುಗಳನ್ನು ಬಲಪಡಿಸುತ್ತದೆ ಎಂದು ನಂಬಲಾಗಿದೆ. ಗೆಜ್ಜೆ ಕೇವಲ ಒಂದು ಆಭರಣವಲ್ಲ, ಇದು ನಮ್ಮ ಗುರುತು ಮತ್ತು ಶ್ರೀಮಂತ ಸಂಸ್ಕೃತಿಯ ಪ್ರತೀಕ. ಇದು ನಮ್ಮ ಪರಂಪರೆಯನ್ನು ಉಳಿಸಿಕೊಂಡು ಹೋಗಲು ಸಹಾಯ ಮಾಡುತ್ತದೆ. ಇನ್ನು ಮನೆಯಲ್ಲಿ ಗೆಜ್ಜೆಯನ್ನು ಧರಿಸಿ ಓಡಾಡುವುದರಿಂದ ಗೆಜ್ಜೆಯ ಝಲ್ ಝಲ್ ನಾದಕ್ಕೆ ನಕಾರಾತ್ಮಕ ಶಕ್ತಿಗಳು ದೂರ ಹೋಗುತ್ತದೆ ಎಂದು ಆಳವಾಗಿ ನಂಬಲಾಗಿದೆ. ನೋಡಿದಿರಲ್ಲ ವೀಕ್ಷಕರೇ, ನಮ್ಮ ಸಂಪ್ರದಾಯಗಳು ಕೇವಲ ಹಳೆಯ ಪದ್ಧತಿಗಳಲ್ಲ. ಪ್ರತಿಯೊಂದು ಆಚರಣೆಯ ಹಿಂದೆ ವೈಜ್ಞಾನಿಕ ಮತ್ತು ಆಳವಾದ ಕಾರಣಗಳಿವೆ. ಇನ್ನು ಮುಂದೆ ನೀವು ಗೆಜ್ಜೆಯನ್ನು ನೋಡಿದಾಗ ಅಥವಾ ಧರಿಸಿದಾಗ ಅದರ ಹಿಂದಿನ ಈ ಎಲ್ಲ ಮಹತ್ವಗಳನ್ನು ನೆನಪಿಟ್ಟುಕೊಳ್ಳಿ. ಇದು ಕೇವಲ ಒಂದು ಅಲಂಕಾರವಲ್ಲ, ಅದು ನಮ್ಮ ಜೀವನದ ಒಂದು ಭಾಗ. NITHYA DHWANIಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ವಿಡಿಯೋ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋವನ್ನು ಹೆಚ್ಚು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.